Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ತೊಂಬತ್ತನೆಯ ಅಧ್ಯಾಯ ಹದಿಮೂರನೆಯ ವಚನದಲ್ಲಿ, ಯೆಹೋವನು ತನ್ನ ಪ್ರಜೆಯನ್ನು ಸಂತೈಸಿ ದಿಕ್ಕಿಲ್ಲದ ತನ್ನ ಜನರನ್ನು ಕರುಣಿಸುತ್ತಿದ್ದಾನೆ. ಆಮೇನ್. ಹೌದು ಪ್ರಿಯ ದೇವಜನರೇ, ಯೆಹೋವನು ತನ್ನ ಪ್ರಜೆಯನ್ನು ಸಂತೈಸಿ ದಿಕ್ಕಿಲ್ಲದ ತನ್ನ ಜನರನ್ನು ಕರುಣಿಸುವವನಾಗಿದ್ದಾನೆ. ಈಗಲಾದರೂ ಭಯಪಡಬೇಡಿರಿ, ಏಕೆಂದರೆ ನಾವು ಜೀವನದಲ್ಲಿ ಕೆಲವೊಮ್ಮೆ ದಿಕ್ಕಿಲ್ಲದೆ ಅನಾಥರಂತೆ ನಿರಾಸೆಯಲ್ಲಿದ್ದಂತೆ ಅನಿಸುತ್ತದೆ. ನಮಗೆ ಅನೇಕ ಸಂಕಟ, ವ್ಯಸನ, ಚಿಂತೆ ಇದ್ದಾಗ ದೇವರು ನಮ್ಮ ಜೊತೆಯಲ್ಲಿ ಇದ್ದಾನೋ ಇಲ್ಲ ಎಂಬುದಾಗಿ ನಮ್ಮ ಮನಸ್ಸು ಯೋಚಿಸುತ್ತದೆ. ಅದಕ್ಕೋಸ್ಕರ ಪ್ರಿಯ ದೇವಜನರೇ, ಈ ದಿನ ದೇವರಾದ ಯೆಹೋವನು ಹೇಳುವುದೇನೆಂದರೆ, ನನ್ನ ಪ್ರಜೆಯನ್ನು ಸಂತೈಸಿ ದಿಕ್ಕಿಲ್ಲದ ನನ್ನ ಜನರನ್ನು ಕರುಣಿಸುತ್ತಿದ್ದೇನೆ ಎಂದು. ಆಮೇನ್. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಬದುಕಿನಲ್ಲಿ ನಮಗೆ ಆಸರೆಯು ಯಾರೂ ಇಲ್ಲವೇ ಎಂದು ಚಿಂತಿಸಬೇಡಿರಿ. ಅನೇಕ ಸಾಲ, ರೋಗ, ದುಃಖಗಳಿಂದ ದಿಕ್ಕಿಲ್ಲದೆ ನರಳುತ್ತಿದ್ದೇವೆ. ನಮ್ಮನ್ನು ಕರುಣಿಸುವವರು ಯಾರು ಬರುವರು ಎಂದು ನೀವು ಕೂಗುವುದಾದರೆ, ಪ್ರಿಯ ದೇವಜನರೇ, ನಿಮ್ಮ ಕೂಗು ಕೇಳುವಾತನು ನಿಮ್ಮ ಜೊತೆಯಲ್ಲೇ ಇದ್ದಾನೆ. ಹೆದರಬೇಡಿರಿ, ಏಕೆಂದರೆ ಆತನೇ ಈ ದಿನ ಈಗನ್ನುತ್ತಿದ್ದಾನೆ. ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ನಾಲ್ಕು ಏಳನೆಯ ವಚನವನ್ನು ನಾವು ನೋಡುವುದಾದರೆ, ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿದ್ದೆನು, ಮಹಾಕೃಪೆಯಿಂದ ಸೇರಿಸಿಕೊಳ್ಳುವೆನು. ತಟ್ಟನೆ ಉಬ್ಬಿ ಹರಿಯುವ ಕೋಪದಿಂದ ಒಂದು ಕ್ಷಣ ಮಾತ್ರ ನನ್ನ ಮುಖವನ್ನು ನಿನಗೆ ಮರೆ ಮಾಡಿಕೊಂಡಿದ್ದೆನು. ಶಾಶ್ವತ ಕೃಪೆಯಿಂದ ನಿನ್ನನ್ನು ಕರುಣಿಸುವೆನು ಎಂದು ನಿನ್ನ ವಿಮೋಚಕನಾದ ಯೆಹೋವನೇ ಅನ್ನುತ್ತಿದ್ದಾನೆ. ಆಮೇನ್. ಹೌದು ಪ್ರಿಯ ದೇವಜನರೇ, ಈ ವಾಕ್ಯವನ್ನು ಈ ದಿನ ನೀವು ಕೇಳುವುದಾದರೆ, ನಾನು ಆರಾಧಿಸುವ ದೇವರು ನನ್ನನ್ನು ಕರುಣಿಸುವನು ಎಂದು ಭಾವಿಸಿ ಆತನ ಮೇಲೆ ನಂಬಿಕೆ ಇಡಿರಿ. ಏಕೆಂದರೆ ಆತನು ವಾಗ್ದಾನ ಮಾಡಿದಾತನು, ನಂಬಿಗಸ್ತನು. ಆತನು ಹೇಳಿದಂತೆ ತನ್ನ ಜನರನ್ನು ಸಂತೈಸೇ ಸಂತೈಸುವನು, ತನ್ನ ಮಕ್ಕಳನ್ನು ಕರುಣಿಸೇ ಕರುಣಿಸುವನು. ಪ್ರಿಯ ದೇವಜನರೇ, ಭಯಪಡಬೇಡಿರಿ, ಕಣ್ಣೀರು ಸುರಿಸಬೇಡಿರಿ. ಪವಿತ್ರಾತ್ಮ ದೇವರು ನಿಮ್ಮ ಸಂಗಡ ಇದ್ದಾನೆ. ಆತನ ಕರುಣೆಯು ನಿಮ್ಮನ್ನು ಬಿಟ್ಟು ಹೋಗದು. ಆಮೇನ್.